ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಈ ಬಾರಿಯ ಕ್ವಾಡ್ ಶೃಂಗಸಭೆಯು ಸಪ್ಟೆಂಬರ್ ಇಪ್ಪತ್ತೊಂದರಂದು ಅಮೆರಿಕದ ವಿಲ್ಮಿಂಗ್ಟನ್ನಲ್ಲಿ ನಡೆದಿದ್ದು ನಮಗೆಲ್ಲ ತಿಳಿದಿದೆ. ನಾಲ್ಕು ಪ್ರಬಲ ಪ್ರಜಾಪ್ರಭುತ್ವ ರಾಷ್ಟ್ರಗಳ ನಾಯಕರು ಈ ಶೃಂಗಸಭೆಯಲ್ಲಿ ಭಾಗವಹಿಸಿ ಪ್ರಮುಖ ನಿರ್ಣಯಗಳನ್ನು ಕೈಗೊಂಡಿದ್ದರ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿದೆ. ಹಾಗಾದರೆ ಏನಿದು ಕ್ವಾಡ್? ಭಾರತ ಯಾಕೆ ಇದರ ಸದಸ್ಯ ರಾಷ್ಟ್ರವಾಯಿತು? ಈ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕ್ವಾಡ್ ಎಂದು ಕರೆಯಲಾಗಿರುವ ಈ ಶೃಂಗದ ಪೂರ್ಣ ಹೆಸರು ಕ್ವಾಡ್ರಿಲ್ಯಾಟರಲ್ ಸೆಕ್ಯುರಿಟಿ ಡೈಲಾಗ್. ಪ್ರಬಲ ಪ್ರಜಾಪ್ರಭುತ್ವ ಅಸ್ತಿತ್ವದಲ್ಲಿರುವ ನಾಲ್ಕು ದೇಶಗಳ ನಡುವಿನ ಸಂಬಂಧ ಸುಧಾರಣೆಗಾಗಿ ಕ್ವಾಡ್ ಜನ್ಮ ತಳೆಯಿತು. ಭಾರತ, ಜಪಾನ್, ಯುಎಸ್ಎ ಮತ್ತು ಆಸ್ಟ್ರೇಲಿಯಾ ಇದರ ಸದಸ್ಯ ರಾಷ್ಟ್ರಗಳು. ಕ್ವಾಡ್ ಯಾಕೆ ಸೃಷ್ಟಿಯಾಯಿತು? ಎರಡು ಸಾವಿರದ ನಾಲ್ಕರಲ್ಲಿ ಹಿಂದೂ ಮಹಾಸಾಗರದಲ್ಲಿ ಸಂಭವಿಸಿದ ಪ್ರಬಲ ಸುನಾಮಿಯ ಬಳಿಕ ವಿಪತ್ತು ನಿರ್ವಹಣೆಗಾಗಿ ಜಾಗತಿಕ ಮಟ್ಟದಲ್ಲಿ ವೇದಿಕೆಯನ್ನ ಸೃಷ್ಟಿಸುವ ಕುರಿತು ಚಿಂತನೆ ನಡೆಯಿತು. ಈ ವೇಳೆ ಪ್ರಮುಖ ಪ್ರಜಾಪ್ರಭುತ್ವ ರಾಷ್ಟ್ರಗಳಾದ ಭಾರತ, ಜಪಾನ್, ಆಸ್ಟ್ರೇಲಿಯಾ ಮತ್ತು ಅಮೆರಿಕ ಸೇರಿ ವಿಪತ್ತು ಪರಿಹಾರ ಪ್ರಯತ್ನದಲ್ಲಿ ಸಹಕರಿಸುವ ನಿಟ್ಟಿನಲ್ಲಿ ಅನೌಪಚಾರಿಕ ಮೈತ್ರಿಯೊಂದನ್ನು ರಚಿಸಿದವು. ಎರಡು ಸಾವಿರದ ಏಳರಲ್ಲಿ ಆಗಿನ ಜಪಾನಿನ ಪ್ರಧಾನಿ ಶಿಂಜೋ ಅಬೆ ಈ ಮೈತ್ರಿಯನ್ನ ಕ್ವಾಡ್ರಿಲ್ಯಾಟರಲ್ ಸೆಕ್ಯುರಿಟಿ ಡೈಲಾಗ್ ಅಥವಾ ಕ್ವಾಡ್ ಶೃಂಗ ಎಂದು ಅಧಿಕೃತಗೊಳಿಸಿದರು. ಇದಾದ ಒಂದೇ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಆಸ್ಟ್ರೇಲಿಯಾ ಈ ಶೃಂಗದಿಂದ ಹೊರನಡೆಯಿತು. ಆ ಸಮಯದಲ್ಲಿ ತನ್ನ ಸಹಭಾಗಿತ್ವವು ಚೀನಾಕ್ಕೆ ಕೋಪ ತರಿಸಬಹುದು ಎಂದು ಹೆದರಿದ ಆಸ್ಟ್ರೇಲಿಯಾ ಈ ಕೂಟದಿಂದ ಜಾರಿತು. ಈ ಬಳಿಕ ಮೂರೇ ದೇಶಗಳು ಅನೌಪಚಾರಿಕವಾಗಿ ಶೃಂಗಗಳನ್ನು ನಡೆಸುತ್ತಾ ತಮ್ಮ ನಿಲುವನ್ನು ಪ್ರಸ್ತುತಪಡಿಸುತ್ತಿದ್ದವು. ಆದರೆ ಚೀನಾದ ಹೆಚ್ಚುತ್ತಿರುವ ಪ್ರಭಾವ ಮತ್ತು ಕಮ್ಯುನಿಸ್ಟ್ ದೇಶದಿಂದ ಹೆಚ್ಚುತ್ತಿರುವ ಭೀತಿಯನ್ನು ನೋಡಿದ ಬಳಿಕ ಆಸ್ಟ್ರೇಲಿಯಾ ಮತ್ತೆ ತನ್ನ ನಿಲುವನ್ನ ಬದಲಿಸಿತು. ಆಸ್ಟ್ರೇಲಿಯಾ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಕ್ವಾಡ್ ಸದಸ್ಯತ್ವವನ್ನ ಪಡೆಯಿತು. ಹೀಗೆ ಕ್ವಾಡ್ ಶೃಂಗವು ನಿಧಾನವಾಗಿ ತನ್ನ ಉದ್ದೇಶಗಳನ್ನ ವೃದ್ಧಿಸುತ್ತಾ ಬಂದಿತು. ನಿಯಮಾಧಾರಿತವಾಗಿ ಅಂತಾರಾಷ್ಟ್ರೀಯ ನಿಲುವನ್ನು ಸ್ಥಾಪಿಸಲು ಕಾರ್ಯವಿಧಾನವನ್ನ ರಚಿಸಿತು. ಕ್ವಾಡ್ ನಾಯಕರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಮೊದಲ ಔಪಚಾರಿಕ ಶೃಂಗಸಭೆಯನ್ನ ನಡೆಸಿದರು. ಸಮುದ್ರದ ಭದ್ರತೆ, ಹವಾಮಾನ ಬದಲಾವಣೆಯ ಅಪಾಯಗಳನ್ನು ಪರಿಹರಿಸುವುದು, ಸದಸ್ಯ ರಾಷ್ಟ್ರಗಳಲ್ಲಿ ಹೂಡಿಕೆಗೆ ಸೂಕ್ತ ವಾತಾವರಣ ಕಲ್ಪಿಸುವುದು, ತಾಂತ್ರಿಕ ಆವಿಷ್ಕಾರಗಳನ್ನು ಹೆಚ್ಚಿಸುವುದು ಕ್ವಾಡ್ನ ಪ್ರಾಥಮಿಕ ಉದ್ದೇಶಗಳಾಗಿವೆ. ಮುಖ್ಯವಾಗಿ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿನ ಮಹತ್ವದ ಸಮುದ್ರ ಮಾರ್ಗಗಳನ್ನ ಯಾವುದೇ ಪ್ರಭಾವದಿಂದ, ಅದರಲ್ಲೂ ಚೀನಾದ ಪ್ರಭಾವದಿಂದ ಮುಕ್ತವಾಗಿರಿಸುವುದು ಈ ಕ್ವಾಡ್ ರಾಷ್ಟ್ರಗಳ ಪ್ರಮುಖ ಅಜೆಂಡಾ. ಈ ಬಾರಿಯ ಕ್ವಾಡ್ ಶೃಂಗದಲ್ಲಿ ಮುಖ್ಯವಾಗಿ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿನ ಕ್ಯಾನ್ಸರ್ ವಿರುದ್ಧ ಹೋರಾಡಲು ಕ್ವಾಡ್ ಕ್ಯಾನ್ಸರ್ ಮೂನ್ಶಾಟ್ ಉಪಕ್ರಮವನ್ನ ತೆಗೆದುಕೊಳ್ಳುವ ನಿರ್ಣಯವನ್ನ ಕೈಗೊಳ್ಳಲಾಯಿತು. Quad cancer moonshot America, Australia, Bharat ಮತ್ತು ಜಪಾನ್ಗಳನ್ನು ಒಳಗೊಂಡ ಜಂಟಿ ಉಪಕ್ರಮವಾಗಿದೆ.
ಆರೋಗ್ಯ ಮೂಲಸೌಕರ್ಯ ಸುಧಾರಿಸಲು, ಸಂಶೋಧನಾ ಪಾಲುದಾರಿಕೆ ವೃದ್ಧಿಸಲು ನೆರವಾಗುತ್ತದೆ. ಮುಖ್ಯವಾಗಿ ಇಂಡೋ ಪೆಸಿಫಿಕ್ ಪ್ರದೇಶದಾದ್ಯಂತ ಕ್ಯಾನ್ಸರ್ ತಡೆಗಟ್ಟುವಿಕೆ, ತಪಾಸಣೆ ಮತ್ತು ಚಿಕಿತ್ಸೆಗೆ ಉಪಕ್ರಮ ಕೇಂದ್ರಿತವಾಗಿರಲಿದೆ. ಭಾರತದ ದೂರದೃಷ್ಟಿಯ ಒನ್ ವರ್ಲ್ಡ್ ಒನ್ ಹೆಲ್ತ್ ಪರಿಕಲ್ಪನೆಯಂತೆ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಕ್ಯಾನ್ಸರ್ ತಡೆಗಟ್ಟುವ ಸಲುವಾಗಿ ಕ್ಯಾನ್ಸರ್ ಪರೀಕ್ಷೆ, ತಪಾಸಣೆ ಮತ್ತು ರೋಗ ನಿರ್ಣಯದ ಗುರಿ ಹೊಂದಿರುವ ಕ್ವಾಡ್ ಕ್ಯಾನ್ಸರ್ ಮೂನ್ ಶಾಟ್ ಉಪಕ್ರಮಕ್ಕೆ ಭಾರತ ಅರವತ್ತೆರಡು ಕೋಟಿ ರೂಪಾಯಿಗಳ ಗ್ರಾಂಟ್ ಅನ್ನು ನಿನ್ನೆ ಘೋಷಣೆ ಮಾಡಿದೆ. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಕ್ವಾಡ್ ಶೃಂಗವು ಭಾರತದಲ್ಲಿ ನಡೆಯಲಿದೆ. ಹೀಗೆ ಜಾಗತಿಕ ವಿಪತ್ತು ನಿರ್ವಹಣೆ ಮತ್ತು ಸಮುದ್ರದ ಭದ್ರತೆಯಲ್ಲಿ ಚೀನಾದ ಪ್ರಭಾವವನ್ನ ತಗ್ಗಿಸುವ ದೃಷ್ಟಿಯಿಂದ ಕ್ವಾಡ್ ಮೂಲಕ ಒಂದಾದ ಪ್ರಬಲ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಇವತ್ತು ಜಾಗತಿಕ ಮಟ್ಟದಲ್ಲಿ ತಮ್ಮದೇ ಪ್ರಭಾವವನ್ನ ಬೆಳೆಸುವಲ್ಲಿ ಯಶಸ್ವಿಯಾಗಿದೆ ಎಂದೇ ಹೇಳಬಹುದು. ಚತುರ್ ರಾಷ್ಟ್ರಗಳ ನಡುವೆ ಬಂಡವಾಳ ಹೂಡಿಕೆಗೆ ಸೂಕ್ತ ವಾತಾವರಣ ಕಲ್ಪಿಸುವ ಕಾರಣದಿಂದಾಗಿ ಕ್ವಾಡ್ ಸದಸ್ಯ ರಾಷ್ಟ್ರಗಳ ಅಭಿವೃದ್ಧಿಯಲ್ಲಿಯೂ ತನ್ನದೇ ಪಾತ್ರ ವಹಿಸುತ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.